ಮಂಡ್ಯ ತಾಲೂಕಿನ ಇಂಡುವಾಳು ಗ್ರಾಮದಲ್ಲಿ ಇಪ್ಪತ್ತೈದು ಲಕ್ಷ ರು ವೆಚ್ಚದ ಪಶು ಚಿಕಿತ್ಸಾಲಯ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಶಾಸಕ ಎ.ಬಿ.ರಮೇಶ್ ಬಂಡಿಸಿದ್ದೇಗೌಡರು ಗುದ್ದಲಿ ಪೂಜೆ ನೆರವೇರಿಸಿದರು. ಪಶುಸಂಗೋಪನೆ ಇಲಾಖೆಯ ತಾಲೂಕು ಸಹಾಯಕ ನಿರ್ದೇಶಕ ಡಾಕ್ಟರ್ ಕೆಎಂ ಸುರೇಶ್ ಮಾತನಾಡಿ, ಪಶು ಚಿಕಿತ್ಸಾಲಯ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ರಮೇಶ್ ಬಂಡಿಸಿದ್ದೇಗೌಡರವರು ಚಾಲನೆ ನೀಡಿದ್ದು, ಆರು ತಿಂಗಳಿಂದ ಒಂದು ವರ್ಷದೊಳಗೆ ಕಟ್ಟಡವನ್ನು ಪೂರ್ಣಗೊಳಿಸುತ್ತೇವೆ ಎಂದು ಗುತ್ತಿಗೆದಾರರು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ತೇಜ ತ್ರಿಲೋಕ್, ಮುಖ್ಯ ಶಿಕ್ಷಕಿ ಮಂಗಳ, ಗುತ್ತಿಗೆದಾರ ನಾಗರಾಜು ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಹಂಗೆ ಕೈ ಜೋಡಿಸ್ಕೊಳ್ಳಿ ಅಕ್ಕ. ಹಾಂ ಮೇಡಮ್.
ಹಂಗೆ ನಿಂತ್ಕೊಳ್ಳಿ. ಹಾಂ.
ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ.
ಅಣ್ಣ, ಓಪನ್ ಆದ್ಮೇಲೆ ಪರ್ಮನೆಂಟ್ ಟ್ರ್ಯಾಕ್ಟರ್ ಹಾಕ್ಸ್ಕೊಡ್ಬೇಕು.
ಆ ಗುದ್ಲಿಲ್ ಮೂರು ಜನ ಆಗಿ ಅಣ್ಣ, ಯಾರು ಬಂದು. ಏ, ಮಣ್ಣೆ ಬರ್ತಾ ಇಲ್ಲ, ಸುಮ್ಮನೆ ಕುದೀತಾವನೆ. ಹಿಂಗೆ ನಿಂತ್ಕೊಂಡು ಮೂರು ಕಡೆ ಬಲಗಡೆಗೆ ತಾಕಿ ಅಂತ. ನಾನು ಟೆಂಡರ್ ತಗೊಳ್ಳಿ ಅಂತ ಇದ್ದೀನಿ, ಯಾರು ಕೇಳ್ತಾ ಇಲ್ಲ. ಹ್ಞೂ.
ನಮ್ಮ ಶ್ರೀರಂಗಪಟ್ಟಣ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ಶ್ರೀ ರಮೇಶ್ ಬಂಡಿಸಿದ್ದೇಗೌಡ ಸಾಹೇಬರು ಬಂದ್ಬಿಟ್ಟು ಇವತ್ತು ಇಂಡುವಾಳ ಗ್ರಾಮದಲ್ಲಿ ನಮ್ಮ ಪಶುಪಾಲನೆ ಇಲಾಖೆಯ ಆ, ಆ, ಅಂಗವಾಗಿ ಇವತ್ತು ಇಂಡುವಾಳ ಗ್ರಾಮದಲ್ಲಿ ಪಶು ಚಿಕಿತ್ಸಾಲಯದ ಕಟ್ಟಡವನ್ನು ಕಟ್ಟಡಕ್ಕೆ ಸ್ಥಾಪನೆಗೆ ಭೂಮಿ ಪೂಜೆಯನ್ನು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಈ ಕಟ್ಟಡ ಇನ್ನು ಬಹುಶಃ ಇನ್ನೊಂದು ಆರು ತಿಂಗಳು, ಒಂದು ವರ್ಷದಲ್ಲಿ ಬಹುಶಃ ಕಟ್ಟಡ ನಿರ್ಮಾಣ ಆ, ಪೂರ್ಣಗೊಂಡು ಜನಬಳಕೆಗೆ ಆಗೋ ಸಾಧ್ಯತೆ ಇರುತ್ತೆ. ಈ ಕಟ್ಟಡದ ವೆಚ್ಚ, ಅಂದಾಜು ವೆಚ್ಚ ಸುಮಾರು ಇಪ್ಪತ್ತೈದು ಲಕ್ಷ ಅಂತ ಎಸ್ಟಿಮೇಟ್ ಆಗಿದೆ. ಅದು ಇನ್ನೂ ಕೂಡ ಆ, ಇನ್ನೂ ಒಂದು ಐದು ಲಕ್ಷ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಈ ಈ ಸರ್ವಿಸ್ನಿಂದ ಜನಗಳಿಗೆ ಒಳ್ಳೆ ಅನುಕೂಲ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.